ಹಾಯ್, ನಮಸ್ತೆ ಮಾತಿರಿಗ್ಲಾ.
ನಮಸ್ತೆ ಮಾತಿರೆಗ್ಲ.
ಈ ರಾಜ್ಯ ದೊಂಡದೊಲೈ ಪಂಡ ಕೇಂಡಾಕ್ಲೆಗೆ ಎನ್ನ ಮೊಬೈಲ್ ಫಸ್ಟಿಗೆ ಕೇಂಜಿ ಜೋರ್ ಬಲ್ಲೆ.
ಜೋರು ಪನ್ಪೆ.
ಹಾ, ಹಾಯ್ ಬಲ್ಲೆ.
ಆಯಿ.
ಇಂಚ.
ಆಯಿ.
ಹಾ, ಎಂಚೆಲ್ಲರು?
ಎಂಚಲ್ಲರು?
ಹುಷಾರುಲ್ಲರ?
ಹುಷಾರುಲ್ಲರ?
ಎಂಗ್ಲ ವಿಡಿಯೋ ಒಂಜಿ ಲೈಕ್ ಕೊರ್ಲೆ.
ಎಂಕ್ಲ ವಿಡಿಯೋ ಒಂಜಿ ಲೈಕ್ ಕೊರ್ಲೆ.
ಇಂಚ ಲೈಕ್ ಕೊರ್ಲೆ.
ಲೈಕ್ ಕೊರ್ಲೆ.
ಸಬ್ಸ್ಕ್ರೈಬ್ ಮನ್ಪ್ಲೆ.
ಸಬ್ಸ್ಕ್ರೈಬ್ ಮಲ್ಪುಲೆ.
<laughs> ಇನ್ನಿತ ವಿಷಯದಾದ ಗೊತ್ತನೆ ಕಾಂಡೆ ಲಕ್ಕನಗನೆ ತರೆಬೇನೆ ಅಂಚ ಚೂರು ಇನ್ನೊಂಜಿ ರಿಲೇಷನ್ದ ಅಂದು ಮದಿಮೇಲೆ ಉಂಡು.
ಅಂದು ಏಪ ಮದಿಮೆ ಮಗ?
ಉಂತಲೆ.
ಮದಿಮೆ ಪೋಯರಿತ್ತದ ಯಾಲ್ನ ಬರ್ಪೆ ಬಾ.
ಆವ ಉಂತಲೆ. ಅಂಚ ಇನಿ ಎಂಕ್ ದಾದ ಪೋಯರ್ಲ ಮನಸ್ಸಿಜ್ಜಿ ಪಂಡ ಆತ್ ತರೆಬೇನೆ ಒಂದುಂಡು. ಎನ್ನ ನಿಕ್ಲೆ ಕಣ್ಣು ಪೂರ ತೂನಗನೆ ಗೊತ್ತಾದಿಪ್ಪು. ಅಂಚ ಬೊಕ ನಮ್ಮ ಸಂಬಂಧ ಒಂಜಿ ಒರಿಯೊಡಂಡ.
ಯಾಲ್ನ ಬರ್ಪೆ.
ಅಯ್ಯೋ ಅಮ್ಮ.
ಮದಿಮೆಗ್ ಪೋಪುಂಡ.
ಅವ ಉಂತ್ಲೇ ನಮ್ಮ ಸಂಬಂಧ ಒಂಜಿ ಒರಿಯೊಡಂಡ ಉಂಡತೆ. ನಮ್ಮ ಅಕ್ಲ ಮದಿಮೆಗ್ ಪೋಡು, ಪೂರೆಕ್ಲ ಪೋಡು, ನಮ್ಮ ಜೋಕ್ಲ ನಂದೆಕ್ಲ ಬರೋಡತ್ತ ಅಂದ್ ಪನ್ಪುನ ಒಂಜಿ <laughs> ಇಂದೆಕ್ಕೋಸ್ಕರ ಪೋಡತ್ತ ಎಂಕಿನಿ ದಾಲ ಅಂದುವೇ ಇಜ್ಜಿ ಮದಿಮೆಗ್ ಪೋಪುನಂಚಿನ ಆತ್ ತರೆಬೇನೆ ಒಂದುಂಡು. ಅಂಚ ಬರೆ ನಮ್ಮ ಇನಿ ಪಿದರ್ದಾದ್ ನಿಕ್ಲೆಗ್
ಅಡೆಗ ಓಡೆ ಪೋಪುಣೆ ಮಗ?
ಪಾಡ್ನೆ. ಯಾನ್ ಬೇತೆ ದಾಲ ಪಾಡ್ಜೆ, ಒಂಜಿ ಕಣ್ಣುಗ್ ಒಂಜಿ ಲಿಪ್ಸ್ಟಿಕ್ ಚೂರಂಡಲ ಸೋಕು ತೋಜಿಗ. ತುಲೆ ಎಂಕ್ಲು ಮದಿಮೆಗೆ ಪಿದಾಡಿಯ. ಎನ್ನ ಅತ್ತಿಗೆಲ್ಲ ಯಾನ್ಲ ಪೋಪುನಿ. ಆರ್ ಬರೋಡತ್ತೆ ಅವೇ ಐಟೆ ಬರೋಂದಿಲ್ಲ ಇರ್ತಲೆ. ಆರ್ ವೀಡಿಯೋಗ್ ಪೂರ ಬರ್ಪುಜೆರ್.
ತರಕಾರಿ ಅಲ್ಪ ಕೈಲಿ.
ಜತದನ್ನು ಪೂರ ಎನ್ನ ಕಾರ್ದು.
ಎಂಕ್ಲುಂಡತೆ ಮದಿಮೆಗ್ ಪೂರ ಪೋದು ಬತ್ತ. ದಾದ ಜನ ದೇವ ರಶ್ ಪಂಡ ರಶ್ ಇತ್ತುನು. ಎಂಕುಲು ಒಂಜಿ ಎಡೇಟೆ ಪೋಯ ಕವರ್ ಕೊರಿಯ ರೆಡ್ ರೆಡ್ ಉಂಡ ಸೀದ ಬತ್ತ. ಆತ್ ಜನ ಪಂಡ ಆತ್ ಜನ. ಎಂಕಲ್ ಮುಲ್ತು ಪೋನಗನೆ ಲೇಟ್ ಆತು ನವೆ. ಮೂಲು ಎಂಕ್ಲೆ ಬಸ್ ತಿಕ್ಕಿಜ್ಜಿ. ಬೊಕ್ಕೊಂಜಿ ಎಂಕ್ಲ ಅಲ್ಪದಾರ್ನ ಲೋಕಣ್ಣನ ಒಂಜಿ ಕಾರ್ ತಿಕ್ಕಿನ BC road ಮುಟ್ಟ ಐಟು ಪೋಯ. ಐದು ಬೊಕ್ಕ ಉಂತ್ಯ ಉಂತ್ಯ ಉಂತ್ಯವೇ ಸರ್ಕಲ್ದಲ್ಪ ಉಂತ್ಯ ಉಂತ್ಯ ಒಂಜಿ ಗಾಡಿಲಿ ಇಜ್ಜಿ. ಬೊಕ್ಕ ಎಂಕ್ಲು ರಿಕ್ಷಾ ಮಂತೊಂದೆ ಪೋದ 12 ಮುಕ್ಕಲಾತನ್. ಐದು ಬೊಕ್ಕ ರಿಕ್ಷಾ ಮಂತೊಂದೆ ಅಡೆ ಮುಟ್ಟ ಪೋಯ. ಪೋದು ಅವೆ ದಾದ ಜನ ಪಂಡೊಂಡತೆ ಕಾರ್ ಪಾಡ್ರೆ ಇಜ್ಜಿ ಆತ್ ಜನ. ಅಂಚೆ ನಮ್ಮಲ್ಲೇ ತೊಂದು ಪೋತುಂಡಲ ಅಡೆ ಆವೊಂದು ಆತ್ ರಶ್ ಇತ್ತಿನ ಪಂಡ ಮೂಜಿ ಪಾಲ್ದ ಜನ ಆನಾಗ ರಶ್ ಆಪುಂಡತೆ. ಅಂಚ ಅಂಚೆ ಎಂಕ್ಲು ರೆಡ್ ರೆಡ್ ಉಂಡ ಅಲ್ಪರ್ದು ಸೀದ ಬತ್ತ. ಓಕೆ, ಇನ್ನಿತ ವೀಡಿಯೋನು ಎಂಡ್ ಬಂತಂದ್ರಲ್ಲೇ. ಟಾಟಾ, bye bye.